ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದು ವಾಕ್ಯಗಳು. Romans chapter four verse twenty to twenty one. ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲಚಿತ್ತನಾಗಲಿಲ್ಲ. ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆ ಇಟ್ಟು ದೃಢ ನಂಬಿಕೆಯುಳ್ಳವನಾದನು. ಹಾಲೆಲೂಯ. ನೋಡಿರಿ, ಈ ವಾಕ್ಯವನ್ನು ನಾವು ನೋಡುವಾಗ ನಾವು ತೆಗೆದುಕೊಳ್ಳಬೇಕಾದ ವಿಷಯ ಯಾವುದು? ಅಬ್ರಹಾಮನು ಯಾವ ರೀತಿಯಾಗಿ ತೆಗೆದುಕೊಂಡನು? ದೇವರನ್ನ ಯಾವ ರೀತಿಯಾಗಿ ಭರವಸೆ ಇಟ್ಟನು? ಅವನ ಭರವಸೆ ಪೂರಾ ಭರವಸೆ, ನೂರಕ್ಕೆ ನೂರರಷ್ಟು ಭರವಸೆ. ಅವನಿಗೆ ಮಕ್ಕಳು ಇರಲಿಲ್ಲ, ಅವನಿಗೆ ವಯಸ್ಸಾಗಿತ್ತು. ವಾಗ್ದಾನ ಸಿಕ್ಕಿದರೂ ವಯಸ್ಸಾದ ಮೇಲೆ ಅವನ ನಂಬಿಕೆ ಕಮ್ಮಿ ಆಗಲಿಲ್ಲ. ಅವನ ಶರೀರ ಸತ್ತು ಹೋಯಿತು, ಅವನ ಹೆಂಡತಿಯಾದ ಸಾರಳ ಗರ್ಭ ನಿಂತು ಹೋಗಿತ್ತು. ಆದರೂ ಕೂಡ ಅಬ್ರಹಾಮನು ಏನು ಮಾಡಿದನು, ಯಾವ ರೀತಿ ನಂಬಿದನು ಎಂಬುದಾಗಿ ನೋಡುವಾಗ ಅವನು ಚಂಚಲ ಚಿತ್ತನಾಗಲಿಲ್ಲ, ಅಪನಂಬಿಕೆ ಪಡಲಿಲ್ಲ. ಗಮನಿಸೋಣವ, ಅಪನಂಬಿಕೆ ಪಡಲಿಲ್ಲ, ಚಂಚಲ ಚಿತ್ತನಾಗಲಿಲ್ಲ. ಅದಕ್ಕೆ ಬದಲಾಗಿ ಅವನು ಏನು ಮಾಡಿದನು? ದೇವರನ್ನ ಘನಪಡಿಸುವವನಾಗಿ, ಹಾಲೆಲೂಯ, ಬೈಬಲ್ ಹೇಳ್ತಾ ಇದೆ, ದೇವರಿಗೆ ಘನಪಡಿಸುವವನಾಗಿ ಆತನನ್ನು ತನ್ನ ವಾಗ್ದಾನದಲ್ಲಿ ನಂಬಿಗಸ್ತನು ಎಂಬುದಾಗಿ ಪೂರಾ ಭರವಸೆ ಉಳ್ಳವನಾಗಿದ್ದನು. ವಾಗ್ದಾನವನ್ನು ನೆರವೇರಿಸುವುದಕ್ಕೆ ದೇವರು ಸಮರ್ಥರಾಗಿದ್ದಾರೆ ಎಂಬುದಾಗಿ ಪೂರಾ ನಂಬಿದನು. ಹಾಲೆಲೂಯ. ನೀವು ನಾನು ಕೂಡ ನನ್ನ ದೇವರು ವಾಗ್ದಾನ ಮಾಡಿದ ಮೇಲೆ ಆ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥರಾಗಿದ್ದಾರೆ. God is able, God is powerful to fulfil every promise that He has given you ಎಂಬುದಾಗಿ ನಾವು ನಂಬಬೇಕು. ದೇವರನ್ನ ಘನಪಡಿಸುವವನಾಗಿ ಆತನು ಬದಲಾದ ಕಾರಣ ಆ ನಂಬಿಕೆ ಅವನಿಗೆ ನೀತಿಯಾಗಿ ಎಣಿಸಲ್ಪಟ್ಟಿತ್ತು. ಅವನ ನಂಬಿಕೆ ಅವನಿಗೆ ನೀತಿಯಾಗಿ ಎಣಿಸಲ್ಪಟ್ಟಿತ್ತು. Hallelujah. His hallelujah belief or his faith was considered or taken into account. ಅವನ ನೀತಿಗೆ ಅದು ಎಣಿಸಲ್ಪಟ್ಟಿತ್ತು. ಆ ನಂಬಿಕೆ ಎಣಿಸಲ್ ನೀತಿಯಾಗಿ ಎಣಿಸಲ್ಪಟ್ಟಿತು. ಹಾಲೆಲೂಯ. ಆ ನೀತಿ ಅವನಿಗೆ ಮಾತ್ರ ಅಲ್ಲ, ಆ ನಂಬಿಕೆ ಅವನಿಗೆ ಮಾತ್ರ, ಅಬ್ರಹಾಮನಿಗೆ ಮಾತ್ರ ಅಲ್ಲ, ಅಬ್ರಹಾಮನ ಸಂತತಿಯವರಾಗಿ ಅಬ್ರಹಾಮಿನ ಮುಖಾಂತರವಾಗಿ ದೇವರನ್ನು, ಹಲೆಲುಯ್ಯ, ದೇವರು ನಮ್ಮನ್ನು ಕೂಡ ಆತನ ಮಕ್ಕಳಾಗಿ ಬದಲಿ ಮಾಡಿದನು ಎಂಬುದಾಗಿ ನೋಡುತ್ತಾ ಇದ್ದೇವೆ. In Abraham, hallelujah, God, hallelujah, ನಮ್ಮನ್ನು ಕೂಡ ಆರಿಸಿಕೊಂಡರು, ರಕ್ಷಿಸಿದರು, ದೇವರ ಮಕ್ಕಳಾಗಿ ಬದಲಾಯಿಸಿದರು. ಅದು ನಮಗೂ ನೀತಿಯಾಗಿ ಎಣಿಸಲ್ಪಡುತ್ತಾ ಇದೆ. Hallelujah. It is also counted as righteousness. Hallelujah. Even in our life. ಆದ ಕಾರಣ ನಾವು ಏನು ಮಾಡಬೇಕು, ಏನು ಮಾಡಬಾರದೆಂಬುದಾಗಿ ಅಬ್ರಹಾಮನಿಂದ ಕಲಿತುಕೊಳ್ಳೋಣವ. ಇವತ್ತು ಕೂಡ ಏನೇ ಇರಲಿ ಅಪನಂಬಿಕೆ ಬೇಡ. ಅಪನಂಬಿಕೆ ಮೊದಲು ನಮಗೆ ಬರುತ್ತದೆ, ಭಯ ಬರುತ್ತದೆ, ಚಂಚಲತೆ ಬರುತ್ತದೆ, ಸಂದೇಹ ಬರುತ್ತದೆ. ಅಯ್ಯೋ ತಡವಾಯಿತಲ್ಲ, ಇನ್ನು ಮುಂದೆ ನಡೆಯುತ್ತದ, ಇನ್ನು ಇದಾದ ಮೇಲೆ ಕೂಡ ನಡೆಯಲು ಸಾಧ್ಯನಾ ಎಂಬುದಾಗಿ ಚಂಚಲ ಚಿತ್ತಗಳು ಬರುವಾಗ ದೇವರು ಹೇಳುತ್ತಾ ಇದ್ದಾನೆ, ಎಲ್ಲ ನನ್ನ ಮಗನೇ, ನನ್ನ ಮಗಳೇ, ಅಬ್ರಹಾಮನಿಗೆ ನಾನು ಮಾಡಿದ ವಾಗ್ದಾನವನ್ನು ಯಾವ ರೀತಿ ನೆರವೇರಿಸಿದನು ಅದೇ ರೀತಿಯಾಗಿ ನಿನ್ನ ಜೀವನದಲ್ಲಿ ನಾನು ನೆರವೇರಿಸಲು ಸಮರ್ಥನಾಗಿದ್ದೇನೆ ಎಂಬುದಾಗಿ ನೀನು ನಂಬು. Hallelujah, hallelujah. Do not waver, do not doubt. Hallelujah. God is a faithful God. He who has promised you, He is a faithful God. He is a promise keeping God. Hallelujah. He is a promise, hallelujah, fulfilling God. He is a covenant keeping God. ಆಣೆ ಇಟ್ಟ ದೇವರು ಅಬ್ರಹಾಮನಿಗೆ ಆಣೆ ಇಟ್ಟನು, ಅದನ್ನು ಮಾಡಿದರು. ತನ್ನ ಮೇಲೆ ಆಣೆ ಇಟ್ಟನು. ಹಾಲೆಲೂಯ. ಓ, ಆ ಮಗುವನ್ನು ಕೊಟ್ಟರು, ಆ ಮಗು ಬೆಳೆದನು, ಆ ಮಗು ಹಾಲೆಲೂಯ ದೊಡ್ಡ ಒಂದು ಆಶೀರ್ವಾದವಾಗಿ ಬದಲಾಯಿತು. ಇಸಾಕನನ್ನು ಕೊಟ್ಟು ಆಶೀರ್ವದಿಸಿದ ಅದೇ ದೇವರು ನಿನ್ನ ಜೀವನದಲ್ಲಿ ನಿನಗೆ ಏನು ಕೊಡಬೇಕೋ ಅದನ್ನು ಕೊಟ್ಟು ನಿನ್ನನ್ನು ಆಶೀರ್ವದಿಸಿ ತನ್ನ ವಾಗ್ದಾನವನ್ನು ನೆರವೇರಿಸುತ್ತಾನೆ. Whatever God said He will give you, He will give you, He will provide you, He will become the Jehovah provider, Jireh in your life, and He will do what He has promised in your life. Hallelujah. His promise will never fail. Hallelujah. Oh, thank you, Holy Spirit. ವಂದನೆ ಸ್ವಾಮಿ, ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಹಾಲೆಲೂಯ, ಹಾಲೆಲೂಯ. ಅಬ್ರಹಾಮನು ದೇವರನ್ನು ಘನಪಡಿಸಿದನು. ಆತನ ಮೇಲೆ ನಂಬಿಕೆ, ಪೂರಾ ಭರವಸೆ, ಪೂರಾ ಭರವಸೆ, ನಮ್ಮ ಪೂರಾ ಭರವಸೆ ದೇವರ ಮೇಲೆ ಇಡೋಣವ. ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.